Yoga, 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 yoga.
ಆನಂದ ಬಾಲಾಸನ ಮಾಡುವ ವಿಧಾನ. ನಿಮ್ಮ ಬೆನ್ನನ್ನು ನೆಲಕ್ಕೆ ಪೂರ್ತಿಯಾಗಿ ತಾಗುವಂತೆ ಮ್ಯಾಟ್ನ ಮೇಲೆ ಮಲಗಿ. ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ದೇಹದ ಅಕ್ಕಪಕ್ಕ ಇಡಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಬಲಗಾಲನ್ನು ಮೇಲಕ್ಕೆ ಎತ್ತಿ ಮತ್ತು ನಿಮ್ಮ ಬಲಗೈನಿಂದ ಬಲಗಾಲಿನ ಬೆರಳನ್ನು ಹಿಡಿದುಕೊಳ್ಳಿ. ನಿಧಾನವಾಗಿ ಉಸಿರಾಡುತ್ತಾ ಮುಂದಿನ ಹಂತಕ್ಕೆ ಹೋಗಬೇಕು. ಹಾಗೆ ಎಡಗಾಲನ್ನು ಮೇಲಕ್ಕೆ ಎತ್ತಿ ಎಡಗೈಯಿಂದ ಎಡಪಾದದ ಬೆರಳುಗಳನ್ನು ಹಿಡಿಯಿರಿ. ಇಲ್ಲಿಂದ ಎರಡೂ ಮೊಣಕಾಲುಗಳನ್ನು ನಿಮ್ಮ ಎದೆಯ ಹತ್ತಿರಕ್ಕೆ ಎಳೆದುಕೊಳ್ಳಿ. ಎರಡೂ ಕೈಗಳು 90 ಡಿಗ್ರಿಯಲ್ಲಿ ನೇರವಾಗಿ ಇರುತ್ತದೆ. ಮೊಣಕಾಲುಗಳು ಎದೆಯ ಭಾಗಕ್ಕೆ ತಾಕಿರುವ ಹಾಗೆ ಇರುತ್ತದೆ. ಇದನ್ನು ಆನಂದ ಬಾಲಾಸನ ಅಥವಾ ಹ್ಯಾಪಿ ಚೈಲ್ಡ್ ಪೋಸ್ ಅಂತ ಹೇಳ್ತಾರೆ. ಈ ಆಸನವನ್ನು ಕನಿಷ್ಠ 1 ನಿಮಿಷ ಮಾಡಬೇಕು. ಇಲ್ಲ ಅಂದರೆ 4ರಿಂದ 5 ಉಸಿರಾಟಗಳ ಕಾಲ ಈ ಆಸನದ ಸ್ಥಿತಿಯಲ್ಲಿ ಇರಬೇಕು.
Yoga, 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 yoga.